ಎಲ್ಲಾರ್ಗು ನಮಸ್ಕಾರ ಸ್ನೇಹಿತರೆ. ಇನ್ನೇನ್ ನಾವು ಊರಿಗೆ ಹೋಗ್ತಾ ಇದೀವಿ, ಅಲ್ಲಿ ಕೊಟ್ಟೂರಿಗೆ ಹೊಂಟಿದೀವಿ. ಹೆಂಗೆಲ್ಲ ದಾರಿಗಳು ಸಿಗ್ತವೆ ಅಲ್ಲೆಲ್ಲ ಮಾಡ್ತೀವಿ ಅಂತ ತೋರಿಸ್ತಾ ಹೋಗ್ತೀನಿ ಮುಂದಕ್ಕೆ. ನಮ್ಮ ಅಣ್ಣನೂ ಕೂಡ ರೆಡಿ ಆಗಿದ್ದಾನೆ ನೋಡ್ರಿ. ಇವನ್ನ ಎಷ್ಟು ಟಿಪ್ ಟಾಪ್ ರೆಡಿ ಆಗ್ಬಿಟ್ಟವನೆ. ಏನಾನ ಬ್ಯಾಲ್ಟ್ ಗಿಲ್ಟ್ ಏನಾನ ಜೋರ್ ಮಾಡ್ತಾನೆ ನೋಡ್ರಿ. ಇಲ್ಲಿ ನೋಡ್ರಿ, ಫುಲ್ ರೆಡಿ ಆಗ್ಬಿಟ್ಟದಾನೆ. ಇನ್ನೇನ್ ಈಗ ಹೋಗದೆ. ಎಲ್ಲಾರ್ಗು ಒಂದ್ ಹಾಯ್ ಮಾಡು.
ಹಾಯ್.
ಹೋಗ್ತಾ ಇದೀವಿ ನೋಡೋಣ. ಇಲ್ಲಿದ್ದ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಊರ್ ಕಡೆ ಹೋಗ್ತೀವಿ. ಅಲ್ಲಿಗೆ ಹೋದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲೆಲ್ಲ ಏನೇನ್ ಆಗ್ತಾವ ಅಂತ ತೋರ್ಸ್ಬಿಟ್ಟು ನಿಮಗೆ ಅಪ್ಡೇಟ್ ಮಾಡ್ತೀನಿ ಇವತ್ತು. ನಮಸ್ಕಾರ ಸ್ನೇಹಿತರೆ, ಈಗ ಅರ್ಧ ದಾರಿಗೆಲ್ಲ ಬಂದಿದೀವಿ ನಾವು ಕೂಡ. ಅಣ್ಣ ತಮ್ಮ ಇಬ್ರು ಬಂದ್ವಿ, ಗಾಡಿ ಮೇಲೆ ಹೋಗ್ತಾ ಇದೀವಿ. ಇಲ್ಲಿ ಬಂದ್ಬಿಟ್ಟು ಬರ್ತಾ ಇದೀವಿ ಸ್ನೇಹಿತರೆ, ನೋಡ್ತಾ ಬನ್ನಿ. ಇದು ಬೈಪಾಸ್ ಹೈವೇ ರೋಡ್ಗೆ, ಇದು ಬೈಪಾಸ್ ಅಲ್ಲ, ಇದಕ್ ಬರ್ತಾ ಇದೀವಿ. RTO office road ಬಂದಿದೀವಿ. ಬ್ರಿಡ್ಜ್ ಹತ್ಕೊಂಡು ಇಲ್ಲಿಂದ ಮುಂದಕ್ಕೆ ಹೋಗ್ತೇವೆ ಸ್ನೇಹಿತರೆ. ಈಗ ನೋಡೋಣ, ಇಲ್ಲಿಂದ ಮುಂದಕ್ಕೆ ಊರು ದಾಟ್ತಾ ಹೋಗ್ತೀವಿ. ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತನಕ ಬಂದದ್ದಾತಿ. ಈಗ ಅರ್ಧಾರೆ ಬಂದದ ಇಬ್ರು ಕಲ್ತ್ಕೊಂಡು ಈಗ ಮುಂದಕ್ಕೆ ಒಂದ್ ಸ್ವಲ್ಪ ನೋಡ್ತಾ ಇದೀವಿ. ದಾರಿ ನೋಡ್ಕೊಂಡು ಒಂದ್ ಎರಡ್ ಹೊಲ ನೋಡದ್ವಿ, ಚೆನ್ನಾಗಿತ್ತು, ನೋಡೋಣ ಅಂತ ಒಂದ್ ವಿಡಿಯೋ ಮಾಡ್ತೇನೆ. ಇಲ್ಲಿ ಒಂದ್ ಹೊಲ ನೋಡ್ರಿ, ಫುಲ್ ಹಚ್ಚ ಹಸಿರು ಈ ರೋಡ್ನಾಗೆ. ಇದು ಬಂದ್ಬಿಟ್ಟು ಇದಕ್ಕೂ ಕೊಟ್ಟೂರ್ಗ್ ಹೋಗೋ ರೋಡ್, ಕಂಚಿಕೆರೆಗೆ. ಆ ರೋಡ್ ನ ತೆಗಿತಾರ ಹೊಲ, ಮಸ್ತ್ ಐತಿ. ಗಾಡಿ ಬಾಡಿ ಎಲ್ಲ ಒಕ್ಕದವು, ನೋಡ್ಕೊಂಬಿಡ್ರಿ ಈಗ್ಲೇ ಎಲ್ಲ. ಫುಲ್ ಕಂಚಿಕೇರಿ ರೋಡ್ ಹತ್ರ ಬರ್ತಾ ಇದ್ವಿ ಸ್ನೇಹಿತರೆ. ಅಲ್ಲಿ ಫುಲ್ ಗುಡ್ಡ ಅಂದ್ರೆ ಗುಡ್ಡ. ಇವ್ನಿ ವಿಡಿಯೋ ಮಾಡ ಅಂತಂದ್ರ ಫುಲ್ ಆಗಿ ಫೈನಲ್ ಆಗಿ ಏನೇನೋ ಮಾಡ್ತಿದ್ದ. ನೋಡ್ರಿ ಎಷ್ಟ್ ಚೆನ್ನಾಗಿದೆ ಗುಡ್ಡ. ಅಲ್ಲೇನೋ ಒಂದ್ ಕಡೆಗೆ ಇದು ಬೇರೆ ಹೂವಿಂದಿತ್ತು, ಆಮೇಲೆ ಮೆಕ್ಕೆಜೋಳದಿತ್ತು, ಆಮೇಲೆ ಜೋಳದಿತ್ತು. ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ. ರೋಡ್ ಮಾತ್ರ ಅಲ್ಟಿ ಇತ್ತು. ಒಂದ್ ಚೆಂಡು ಹೂವಿಂದು ಅದೆಲ್ಲ ಮಾಡ್ಸಿದ್ರು. ಅದ್ರ ಬೆಸ್ ಬೇರೆ. ಯಾವ್ದೇ ಬೇಕ್ರಿ ಬಂದು ಬೇಕ್ರಿಯಾಗ ಒಂದ್ ಸ್ವಲ್ಪ ಜ್ಯೂಸ್ ತಗೊಂಡ್ವಿ. ಜ್ಯೂಸ್ ಕುಡಿದ್ಬಿಟ್ಟು ಒಳ್ಳೆ ಇದು ಮಾಡ್ಕೊಳದಾತ ನೋಡೋಣ.
ಯಾರೇ ಒಂದಲ್ಲೇ
ಹಿಂದೆ
ಇಷ್ಟು.
ತಿಂದ್ಬಿಟ್ವಿ ಸರಿಯಾಗಿ. ಬಟ್ 100 ರೂಪಾಯಿ ಬಿಲ್ ಆಗೈತೆ. 100 ರೂಪಾಯಿ ಫೋನ್ ಪೇ ಮಾಡಕ್ ಒದ್ದಾಡ್ತಾ ಇದೀನಿ. ನೆಟ್ವರ್ಕ್ ಬೇರೆ ಬರ್ತಿಲ್ಲ, ಏನ್ ಮಾಡಕ್ ಗೊತ್ತಿಲ್ಲ. ಕೊನೆಗೆ ಏನಾರ ಮಾಡಿ ಫೋನ್ ಪೇ ಮಾಡಿ ಹೊಂಟ್ವಿ ನಾವೀಗ. ಕೊನೆಗೂ ಅರ್ಧ ದಾರಿ ಬಂದಿದೀವಿ ಇಲ್ಲಿ ಕೊಟ್ಟೂರ್ ಹತ್ರ. ಫುಲ್ ನೀನ್ ಅರ್ಧ ದಾರಿ ಅರಸೀಕೆರೆ ಬಂದಿದೀವಿ. ಇಲ್ಲಿಂದ ಸೀದಾ ಮುಂದಕ್ಕೆ ಹೋಗ್ಬೇಕ್ ಈಗ. ಇಲ್ಲೊಂದ್ ಶಿವನ್ ನೋಡೋಣ ಅಂತ ಹೇಳ್ಬಿಟ್ಟು ನಿಂದ್ರಿಸ್ತೀನಿ, ಅದನ್ನ ಒಂದ್ ತೋರ್ಸ್ಬಿಡ್ತೀನಿ ನೋಡಿ. ಅರಸೀಕೆರೆ ಹತ್ರ ಒಂದ್ ಕಡೆ ನಿಂತ್ಕೊಂಡ್ವಿ ಸ್ನೇಹಿತರೆ. ಶಿವಂದು ಮೂರ್ತಿ ನೋಡಿದ್ವಿ, ತುಂಬಾನೇ ಚೆನ್ನಾಗಿತ್ತು. ಅಲ್ಲೇ ಒಂದ್ ವಿಡಿಯೋ ಮಾಡೋಣ ಅಂತ ಹೇಳಿ ನೋಡಿದ್ವಿ. ಆಮೇಲೆ ಪಕ್ಕದ ನೋಡಿದ್ರೆ ಎದುರುಗಡೆ ಒಳ್ಳೆ ಒಂದ್ ಯಾವ್ದೋ ಕೆರೆ ತರ ಇತ್ತು ಸ್ನೇಹಿತರೆ.
ಕೆಳ ಕೆಳ.
ಅಲ್ಲಿ ಒಂದೆರಡು ಬಾತ್ಗಳು ಪಾತ್ಗಳು ಏನಾನ ಇದ್ವು, ನೋಡಿದ್ವಿ. ಅದು ಕೂಡ ತುಂಬಾನೇ ಚೆನ್ನಾಗಿತ್ತು.
ಕಣ್ಣು ಮರಿಕೋಗೋ.
ಮೊತ್ತಳೆ ಕ್ರಾಸ್ ದಾಟಿ ದಾಟಿ ಬಟ್ ಇನ್ನಿಂದ ಮುಂದಕ್ಕೆ ಸೀದಾ ಹೋಗ್ಬೇಕು ನಾನು ಸ್ನೇಹಿತರೆ. ಮುಂದೆ ಏನಾಯ್ತು ಅಂತ ಹೇಳ್ಬಿಟ್ಟು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬರ್ರಿ.
ಮತಳಿ ಕ್ರಾಸ್ ಇಂದ ಹೊರಟ್ವಿ ಸೀದಾ ಮತಳಿ ಕ್ರಾಸ್ ಹತ್ರ ನೋಡ್ಕೊಂತ ಒಂದ್ ಮುಂದಕ್ಕೆ ಫುಲ್ ಒಂಥರ ರೋಡ್ ಎಲ್ಲ ಸೂಪರ್ ಆಗಿತ್ತು. ಬೆಳೆ ಗಿಳೆ ಎಲ್ಲ ಚೆನ್ನಾಗಿತ್ತು. ಮತಳಿ ಕ್ರಾಸ್ ಇಂದ ಮುಂದಕ್ಕೆ ಹೋದ್ಮೇಲೆ ಐನಹಳ್ಳಿಯಿಂದ ಹೊಂಟಿದ್ವಿ. ಫುಲ್ ಅಂಡ್ ಫೈನಲ್ಸ್ ಆಗಿ ನೋಡ್ಕೊಂಡು ಅಲ್ಲಿಂದ ಮುಂದಕ್ಕೆ ಹೋಗ್ತಾನೆ ಇದ್ವಿ ಗಾಡಿ ಮೇಲೆ. ಅತ್ಲಾಗ ಇತ್ಲಾಗೆಲ್ಲ ಗುಡ್ಡ ಗಾಡು ರೋಡ್ ಒಂದ್ ಸ್ವಲ್ಪ ತೆಗ್ಗು ದಿಮ್ಮಿತ್ತು. ಅದ್ರಾಗೆ ಹೋದ್ವಿ ಮುಂದಕ್ಕೆ ಹೊಡ್ಕೊಂಡ್ ನೋಡ್ತಾನೆ ಹೋದ್ವಿ ಸ್ನೇಹಿತರೆ. ಯಾವ ತರ ಒಂದು ಗಾಡಿ ಫುಲ್ ಅಂಡ್ ಫೈನಲ್ಸ್ ಆಗಿ ಹೋದ್ನು ಮುಂದಕ್ಕೆ ಹೋಗ್ತಾನೆ ಇದೀವಿ ನಮ್ಮ ಊರಿಗೆ. ಫುಲ್ ಆ ಕಡೆ ಈ ಕಡೆ ಏನೋ ಬೆಳೆದಿದ್ವು. ಒಂದ್ ಕಡೆ ಏನೇನೋ ಬಂತು.
ಏನೋ ಒಣಗಿ ಫುಲ್ ನೋಡ್ಕೊಂತ ಹೋದ್ರ ಪೂರ್ತಿ ಒಣಗ್ಬಿಡತ್ತೆ, ಸ್ವಲ್ಪ ಬರ್ತೈತೆ ನೀರ್ ಬೇರೆ ಐತದಲ್ಲ ನೋಡಿ ಸ್ನೇಹಿತರೆ.
ಆಮೇಲೆ ಈ ಕಡೆ ನೋಡಿ ಜೋಳ ಹಾಕಿದ್ರು. ಆಮೇಲೆ ಇತ್ಲಾಗಿಂದ ಒಂದ್ ಕಡೆಗೆ ಆಮೇಲೆ ಅದೆಂತದ ಮೆಕ್ಕೆಜೋಳ. ಆಮೇಲೆ.
ಮಾತ್ರ ಕಚಡ ಒಂಚೂರು ರೋಡ್ಗಳು ಅಷ್ಟಕ್ಕಷ್ಟೇ. ಅಂತೂ ಇಂತೂ ನಮ್ಮ ಊರಿಗೆ ಬಂದ್ ಸೇರ್ಕೊಂಡ್ವಿ, ಹೋಗ್ತಾ ಇದೀವಿ. ಇನ್ನೇನ್ ಎಂಟ್ರೆನ್ಸ್ ಕೊಟ್ಟೂರೇಶ್ವರದ ವಾನಡಿಗಳ ಅದೇ ಮಾಡೋದೀಗ.
ಬಾಡಿ. ಏನೋ ತಾನು ಹಾಕಂಗ್ ಕೇಳ ಮತ್ತೆ.
ನೋಡೋಣ ನೋಡೋಣ ಸ್ನೇಹಿತರೆ. ಕೊನೆಗೂ ನಮ್ಮೂರು ಕೊಟ್ಟೂರು, ಕೊಟ್ಟೂರಿಗೆ ಬಂದ್ ಸೇರ್ಕೊಂಡ್ವಿ. ಅದ ಎಂಟ್ರೆನ್ಸ್ ತೋರಿಸ್ತಾ ಇದೀನಿ ಈಗ. ಬಂತು ಬೋರ್ಡ್.
ಆತಪ್ಪ.
ನೋಡ್, ನಡಿ ನಡಿ. ಬೋರ್ಡ್ ಬಂದಾಯ್ತು. ಈಗ ನಾವು ಎಂಟ್ರೆನ್ಸ್ ಕೊಟ್ಟೂರ್ ಒಳಗ್ ಬಂದಿದೀವಿ. ಇನ್ನು ಒಂದು ಫ್ರೆಂಡ್ ನಿನ್ ಮೇಲೆ.
ಅವಾಗ ಏನಂತ ತಾನು ನೋಡಿ.
ಇದು ಮರಿಕೊಟ್ರೇಶ್ವರನ್ ಗುಡಿ ಸ್ನೇಹಿತರೆ. ಇಲ್ಲ ಮರಿಕೊಟ್ರೇಶ್ವರನ್ ಗುಡಿ ಬರ್ತದ ನೋಡ್ರಿ.
ಪ್ರವಾಸಿ ಮಂದಿರ.
ಇದೇ ಮರಿಕೊಟ್ರೇಶ್ವರನ್ ಗುಡಿ ಬರ್ತಾ ಇರೋದು ನೋಡ್ಕೊಳ್ಳಿ. ಇದೆ ಮರಿಕೊಟ್ರೇಶ್ವರನ್ ಗುಡಿ. ಸೀದಾ ಇಲ್ಲಿ ಇಲ್ಲಿಂದ ಸೀದಾ ನಮ್ಮೂರು ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗ್ತಾ ಇದೀವಿ ಈಗ. ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಯಾರೋ ಒಂದ್ JCB ಆಟ ಬಂದ. ಗೇರ್ ತಕ್ಕಳು ಮಾರಾಯ. ಗೌರ್ಮೆಂಟ್ ಹಾಸ್ಪಿಟ್ಲ್ ಕಾಣಿಸ್ತಾ ಇರೋದು ಈಗ ಬರುತ್ತೆ ಸ್ನೇಹಿತರೆ. ಗೌರ್ಮೆಂಟ್ ಹಾಸ್ಪಿಟ್ಲ್ ಬರ್ತೈತಿ ಈಗ. ಈ ಫುಲ್ ಇದೆ ಗೌರ್ಮೆಂಟ್ ಹಾಸ್ಪಿಟ್ಲ್, ನಮ್ಮೂರ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಹುಟ್ಟೂರಿಂದ. ಅಯ್ಯಪ್ಪ, ಇದೆ ನೋಡಿ ಸ್ನೇಹಿತರೆ ನಮ್ಮ ಒಂದು ಊರಿನ ಗೌರ್ಮೆಂಟ್ ಹಾಸ್ಪಿಟಲ್. ಏನ್ ಅಲ್ಲಲ್ಲೇ ದಿಪ್ಪ ಪಾಪ ಕಾಣಿಸ್ತತಿಲ್ಲ ನಿನಗೆ?
ಯಪ್ಪ, ಅಲ್ಲಿ ಕಾಣ್ತದಲ್ಲ, ಅದಕ್ಕೆ ಅಲ್ಲಿ ಆರ್ತಲ್ಲ ಈ ಕಡೆ ನಡಿ.
ಹೊಡಿತವನೆ ಈಗ.
ಅಲ್ಲಿ
ನಮ್ಮೂರ್ಗ್ ಹೋಗೋ ಸರ್ಕಲ್ ಇದು ಫುಲ್. ನಮ್ಮೂರ್ಗ್ ಹೋಗೋ ಸರ್ಕಲ್ ಇದು ಸ್ನೇಹಿತರೆ. ನೋಡ್ತಾ ಇದೀರಲ್ಲ, ನಮ್ಮೂರ್ಗ್ ಹೋಗೋದು ಪೂರಾ ಸರ್ಕಲ್ ಇದು.
ಸೀದಾ ಈಗ ಲೆಫ್ಟ್ ತಗಂತೀವಿ. ಲೆಫ್ಟ್ ಹೋಗ್ಬಿಟ್ಟು ಮತ್ತೆ ಈಗ ರೈಟ್ ತಗೋಬೇಕು. ಫುಲ್ ಅಂಡ್ ಫೈನಲ್ಸ್ ನಮ್ಮೂರ್ ಸರ್ಕಲ್. ಸೀದಾ ಲೆಫ್ಟ್ ಹೋಗ್ಬೇಕು ಈಗ. ಸ್ಟ್ರೈಟ್ ನಮ್ಮೂರು. ಇಲ್ಲಿಂದ ಒಂದ್ 2 ಕಿಲೋಮೀಟರ್ ಆಗ್ಬೋದು ನಮ್ಮೂರಿಗೆ ಹೋಗಕ್ಕೆ. ಕೊಟ್ಟೂರಿಂದ ನಮ್ಮೂರ್ಗೆ ಹೋಗ್ಬೇಕು ಈಗ ಒಂದ್ 2 ಕಿಲೋಮೀಟರ್. ಪಂಚಾಯತ್ ಇದು. ಇದು ಸೀದಾ ಹಿಂದೂ ಕಾಲೇಜ್ ಹೋಗೋ ರೋಡ್ ನಮ್ಮೂರಿಗೆ ಹೋಗೋದು. ಸೀದಾ ಹಿಂದೂ ಕಾಲೇಜ್ ಹೋಗುತ್ತೆ ಈಗ. ನೋಡಿ ಫ್ರೆಂಡ್ಸ್, ಹಿಂದೂ ಕಾಲೇಜ್ ಸ್ಟಾರ್ಟ್ ಆಗ್ತಾ ಇದೆ. ಹಿಂದೂ ಕಾಲೇಜ್ ತೋರಿಸ್ತಾ ಹೋಗ್ತೀನಿ ನೋಡಿ ಫುಲ್.
ಎಮ್ಮಿಗಳು.
ಹಿಂದೂ ಕಾಲೇಜ್ ಬಂತು, ಸೀದಾ ಹಿಂದೂ ಕಾಲೇಜ್. ಇದೇ ಹಿಂದೂ ಕಾಲೇಜ್. ನಮ್ಮ ಕೊಟ್ಟೂರಿನ ಮಹಾನ್ ಪ್ರತಿಷ್ಠಿತ ಹಿಂದೂ ಕಾಲೇಜ್ ಅಂದ್ರೆ ತಪ್ಪಾಗಲ್ಲ. ಆ ತರ ಒಂದು ಕಾಲೇಜ್ ನೋಡಿ. ಮತ್ತೀಗ ಇಲ್ಲಿಂದ ಮುಂದಕ್ಕೆ ಹೋಗೋದು. ಮತ್ತೇನ ನಮ್ಮೂರ್ ಬಂದ್ವಿ ನಾವು. ಇಲ್ಲೇ ಲೆಫ್ಟ್ ಸಿಗ್ ತಗೋಣ ಸ್ವಲ್ಪ ಮುಂದಕ್ಕೆ. ಇಲ್ಲೊಂದು ಅದು ಕುಡಿ ಬರುತ್ತೆ ಸ್ನೇಹಿತರೆ, ಕೊಟ್ರಮುಖಿ ಅಂತ ಹೇಳಿ. ತುಂಬಾನೇ ಚೆನ್ನಾಗಿದೆ ನೋಡಿ. ಕೊಟ್ರಮುಖಿ ಇದೆ ನೋಡಿ. ಇದೇ ನಮ್ಮೂರು ಸ್ನೇಹಿತರೆ. ಸೀದಾ ನಮ್ಮೂರಿಗೆ ಎಂಟ್ರೆನ್ಸ್ ಹಿಂಗೆ ಹೋಗ್ಬೇಕ್ ನಾವ್ ಈಗ. ಸೀದಾ ಹೋದ್ರ ನಮ್ ಮನೆ ಬರ್ತೈತಿ ಈಗ. ನೋಡಿ ನಮ್ಮೂರ್ ಹೇಗಿದೆ ಅಂತ ಎಲ್ಲಾರು.
ಒಂದ್ ಸೇರಿದ್ವಿ ನಮ್ಮ ಮನೆಗೆ. ಇಬ್ರು ಕಲ್ತ್ಕೊಂಡ್ ಗಾಡಿ ಮೇಲೆ ಬಂದದ್ದಾತು. ಸೀದಾ ನಮ್ಮ ಮನೆಗ್ ಬಂದದ್ದಾತು. ಇಲ್ಲಿಗ ನಮ್ಮ ಮನೆಗ್ ಬಂದಿದೀವಿ.
ನೋಡ್ರಿ ಈಗ ನನ್ ಮಗ ಒಬ್ಬನು ಬಾಹುಬಲಿ ಕುಮಾರ, ಪುಣೆ ಕುಮಾರ ಕಂಠೀರವ ನನ್ನ ಮಗ ಬಾಹುಬಲಿ ಕುಮಾರ. ಏ ಡುಮಾ.
ತಡಿ ಹಾಕಿ.
ಫುಲ್ ಇಲ್ಲೆಲ್ಲ ಇದು ಮಾಡ್ತದೆ. ಬಸ್ ಸ್ಟ್ಯಾಂಡ್ ಇದು. ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟಿದೆ ನೋಡ್ರಿ. ಇದೆಲ್ಲ ಬಸ್ ಸ್ಟ್ಯಾಂಡ್ ಇದು. ಫುಲ್ ಅಂಡ್ ಫೈನಲ್ಸ್ ಅಂತ ಬನ್ನಿ. ಇಲ್ಲೇ ತೇರ್ ನಿಂತಿರ್ತೈತಿ. ತೇರ್ ನಿಲ್ಲಿಸ್ಬಿಡ್ತಾರ ಹಬ್ಬದ ಟೈಮ್ ನಲ್ಲಿ. ಕೊಟ್ಟೂರೇಶ್ವರನ್ ತೇರ್ ಟೈಮ್ ಅಲ್ಲಿ ಇಲ್ಲೆಲ್ಲ ತೇರ್ ಇರ್ತೈತಿ. ಆಮೇಲೆ ತೇರ್ ಎಳೆಯೋ ಜಾಗ ಪೂರ. ಇಲ್ಲಿಂದ ತೇರ್ ಎಳ್ಕಂತ ಹೋಗಿ ಮುಂದಕ್ಕೆ ಅಂತ.
ಒಂದು ಶುಭ ಮಧ್ಯಾಹ್ನ. ಇವತ್ತು ಫುಲ್ ಅಂಡ್ ಫೈನಲ್ಸ್ ವಿಡಿಯೋ ಮಾಡ್ತಾ ಇದೀನಿ ನಮ್ಮೂರ್ ದೇವ್ರದು. ಒಂದು ಡೊಳ್ಳು.